ನಮಸ್ಕಾರ ವೀಕ್ಷಕರೇ, ಸಂಸತ್ನಲ್ಲಿ ಪುಸ್ತಕದ ವಿಚಾರದಲ್ಲಿ ಗಲಾಟೆ ಮುಂದುವರೆದಿದೆ. ಒಂದು ಕಡೆ ರಿಲೀಸ್ ಆಗದ ಪುಸ್ತಕದ ಪ್ರತಿ ಹಿಡ್ಕೊಂಡು ರಾಹುಲ್ ಗಾಂಧಿ ಮೇಲಿಂದ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಅಮೆರಿಕ ಹಾಗೂ ಭಾರತ ಟ್ರೇಡ್ ಡೀಲ್ ಕುರಿತಂತೆ ಸುಳ್ಳು ಸುದ್ದಿ ಹರಡಿಸೋ ಕೆಲಸ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಆದ್ರೆ ಕಾಂಗ್ರೆಸ್ ನೇತೃತ್ವದ ಮಿತ್ರ ಪಕ್ಷಗಳು ಯಾವ ಮಟ್ಟದಲ್ಲಿ ಸುಳ್ಳು ಸುದ್ದಿ ಹರಡಿಸ್ತಾ ಇದೆಯೋ ಅದನ್ನ ಅದೇ ತೀವ್ರತೆಯಲ್ಲಿ ಕೌಂಟರ್ ಮಾಡೋ ಕೆಲಸಗಳು ಕೂಡ NDA ಕಡೆಯಿಂದ ಆಗ್ತಾ ಇದೆ. ರಾಹುಲ್ ಒಂದು ಪುಸ್ತಕ ತೋರಿಸಿದ್ರೆ ಇಡೀ ಗಾಂಧಿ ಕುಟುಂಬದ ಚರಿತ್ರೆಯನ್ನ ಬಿಚ್ಚಿಡೋ ಹತ್ತಾರು ಪುಸ್ತಕಗಳ ಬಗ್ಗೆ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಬಿಚ್ಚಿಡ್ತಾ ಹೋಗಿದ್ದಾರೆ. ಇದರ ಬೆನ್ನಲ್ಲೇ ಆಯಾ ಪುಸ್ತಕದಲ್ಲಿ ಯಾವೆಲ್ಲ ವಿಷಯ ಇದ್ವು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹೊತ್ತಿಸಿದೆ. ಇದರ ಮಧ್ಯೆ ಕೇಂದ್ರ ಸಚಿವರೊಬ್ಬರು ರಾಹುಲ್ ಎದುರು ನಿಂತುಕೊಂಡೆ ನೀನು ದೇಶದ ವೈರಿ ಅಂತ ಗಟ್ಟಿಯಾಗಿ ಹೇಳಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕಳೆದ 11 ವರ್ಷಗಳಿಂದ ಕಾಂಗ್ರೆಸ್ ಒಂದಾದ ನಂತರ ಒಂದು ಅಸ್ತ್ರಗಳನ್ನ ಮೋದಿ ಸರ್ಕಾರದ ಮೇಲೆ ಬಿಡ್ತಾನೆ ಇದೆ. ಆದ್ರೆ ಅದು ಯಾವುದರಲ್ಲೂ ಯಶಸ್ವಿಯಾಗಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಮೋದಿ ಸರ್ಕಾರದ ಮೇಲೆ ಆರೋಪ ಮಾಡೋದೇ ತಪ್ಪು ಅಂತ ಯಾರು ಹೇಳ್ತಾ ಇಲ್ಲ. ಆದ್ರೆ ಮಾಡೋ ಆರೋಪದಲ್ಲಿ ಒಂದು ಸ್ವಲ್ಪ ನಿಜ ಇತ್ತು ಅಂದ್ರೆ ಜನರು ಅದರ ಬಗ್ಗೆ ಯೋಚಿಸ್ತಾ ಇದ್ರು, ವಿಮರ್ಶೆ ಮಾಡ್ತಾ ಇದ್ರು, ರಾಹುಲ್ ಕಡೆಗೆ ಸೀರಿಯಸ್ ಆಗಿ ಗಮನ ಹರಿಸ್ತಾ ಇದ್ರೇನೋ. ಆದ್ರೆ ಆರೋಪಗಳಲ್ಲಿ ವಿಚಾರಕ್ಕಿಂತ ಅಜೆಂಡಾಗಳೇ ಎದ್ದು ಕಾಣಿಸ್ತಾ ಇರೋದು ರಾಹುಲ್ಗೆ ಮಾತ್ರವಲ್ಲದೆ ಇಡೀ ಕಾಂಗ್ರೆಸ್ಗೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಅದರಲ್ಲೂ ಒಂದು ವಿಚಾರ ರಾಹುಲ್ ಕಡೆಯಿಂದ ಬರ್ತಾ ಇದ್ದ ಹಾಗೆ ಇಡೀ ಎಕೋಸಿಸ್ಟಮ್ ಒಂದೇ ರೀತಿಯ ವಿಚಾರಗಳನ್ನ ಒಂದೇ ಸಮಯದಲ್ಲಿ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಾ ಇರೋದನ್ನ ನೋಡ್ತಾ ಇರೋ ಜನರು ರಾಹುಲ್ ಕಡೆಯಿಂದ ಏನೇ ಬಂದ್ರೂ ಅದು ಪ್ರೊಪಾಗಾಂಡ ಹಾಗೂ ಟೂಲ್ ಕಿಟ್ ಅಂತ ಅಂದುಕೊಳ್ತಾ ಇದ್ದಾರೆ. ಈಗ ಬಿಡುಗಡೆಯಾಗದ ಪುಸ್ತಕ ಹಿಡಿದು ಆರೋಪ ಮುಂದುವರಿಸಿದ್ದಾರೆ. ಆದ್ರೆ ಇದೇ ಹೊತ್ತಲ್ಲಿ ರಾಹುಲ್ಗೆ ದೊಡ್ಡ ಮುಖಭಂಗ ಆಗಿದೆ. ಅದನ್ನ ಮೊದಲು ಹೇಳಿ ನಂತರ ಪುಸ್ತಕದ ವಿಚಾರದ ಕಡೆಗೆ ಹೋಗ್ತೀವಿ. ಒಂದು ಕಡೆ ಪುಸ್ತಕ, ಇನ್ನೊಂದು ಕಡೆ ಮೋದಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ವಿ. ಸಂಸತ್ನಲ್ಲಿ ಇಂದು ಮೋದಿ ಕಾಂಪ್ರಮೈಸ್ಡ್ ಅನ್ನೋ ಇಂಡಿ ಆರೋಪ ಮುಂದುವರೆದಿತ್ತು. ಸಂಸತ್ ಮೆಟ್ಟಿಲಿನ ಮೇಲೆ ಕುಳಿತು ಈ ಬ್ಯಾನರ್ ಹಿಡಿದು ಕಾಂಗ್ರೆಸ್ ನಾಯಕರು ಘೋಷಣೆ ಹಾಕ್ತಾ ಇರ್ತಾರೆ. ಆ ಗುಂಪಲ್ಲಿ ರಾಹುಲ್ ಗಾಂಧಿ ಕೂಡ ಇರ್ತಾರೆ. ಈ ವೇಳೆ ಕೇಂದ್ರ ಸಚಿವ ರಣವೀರ್ ಸಿಂಗ್ ಬಿಟ್ಟು ಅಲ್ಲಿಗೆ ಬಂದಿದ್ದಾರೆ. ಅವರನ್ನ ನೋಡಿ ರಾಹುಲ್ ಬಂದ ನೋಡಿ ದ್ರೋಹಿ, ಮೋಸಗಾರ ಅಂತ ಹೇಳಿದ್ದಾರೆ. ಇದಕ್ಕೆ ತಿರುಗೇಟು ನೀಡೋ ಬಿಟ್ಟು ನಾನಲ್ಲ ನೀನು ಈ ದೇಶದ ಶತ್ರು ಅಂತ ನೇರ ನೇರವಾಗಿ ಹೇಳಿದ್ದಾರೆ. ಇದನ್ನ ಕೇಳಿ ರಾಹುಲ್ ತಬ್ಬಿಬ್ಬಾದ್ರೆ ಉಳಿದವರು ಕೂಗಾಟ ನಡೆಸಿದ್ದಾರೆ. ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನಂತರ ಈ ಬಗ್ಗೆ ಬಿಟ್ಟು ಕ್ಲಾರಿಟಿ ಕೂಡ ಕೊಡ್ತಾರೆ. ನನ್ನನ್ನ ದ್ರೋಹಿ ಅಂತ ಕರೆಯೋದಕ್ಕೆ ರಾಹುಲ್ಗೆ ಯಾವ ನೈತಿಕತೆ ಕೂಡ ಇಲ್ಲ. ನಮ್ಮದು ಆರ್ಮಿ ಫ್ಯಾಮಿಲಿ. ನನ್ನ ಅಜ್ಜ ಹುತಾತ್ಮ ಸರ್ದಾರ್ ಬೆಂಟ್ ಸಿಂಗ್ ಇಂಡಿಯನ್ ನ್ಯಾಷನಲ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿದ್ದವರು. ಕಾಂಗ್ರೆಸ್ನ ಸಿಖ್ ವಿರೋಧಿ ನಡೆಯಿಂದಾಗಿ ಅವರು ಮರಣ ಹೊಂದೋ ಹಾಗಾಯಿತು. ಒಂದು ಕಾಲದಲ್ಲಿ ನಾನು ಕೂಡ ಕಾಂಗ್ರೆಸ್ನಲ್ಲಿದ್ದೆ, ಈಗ ಬಿಜೆಪಿಗೆ ಬಂದಿದ್ದೇನೆ. ಅವರ ಜೊತೆ ಇದ್ದಾಗ ನಾನು ಒಳ್ಳೆಯವನು, ಈಗ ಬಿಜೆಪಿಗೆ ಬಂದ್ಮೇಲೆ ದ್ರೋಹಿ ಆಗೋದಾದ್ರೆ ಇದ್ಯಾವ ರೀತಿಯ ನ್ಯಾಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಇದೆಲ್ಲವೂ ಶುರುವಾಗೋದು ರಾಹುಲ್ ಗಾಂಧಿ ಬಿಟ್ಟುಗೆ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಹೋದಾಗ ಬಿಟ್ಟು ಅದನ್ನ ತಿರಸ್ಕಾರ ಮಾಡಿದ್ದಕ್ಕೆ. ಇದರ ಬಗ್ಗೆ ಕೂಡ ಬಿಟ್ಟು ಚಾಟಿ ಬೀಸ್ತಾರೆ. ತಾವು ಯಾಕೆ ರಾಹುಲ್ ಜೊತೆ ಶೇಕ್ ಹ್ಯಾಂಡ್ ಮಾಡಿಲ್ಲ ಅಂದ್ರೆ ದಿನ ಬೆಳಗಾದ್ರೆ ರಾಹುಲ್ ದೇಶದ ವಿರುದ್ಧ ಮಾತಾಡ್ತಾರೆ, ಭಾರತೀಯ ಸೇನೆ ವಿರುದ್ಧ ಮಾತಾಡ್ತಾರೆ, ಅವರ ಇಡೀ ಫ್ಯಾಮಿಲಿ ಸಿಖ್ ಧರ್ಮದ ವಿರುದ್ಧ ದ್ವೇಷ ಹೊಂದಿದವರು, ತಲೆ ಮೇಲೆ ಸಾಂಪ್ರದಾಯಿಕ ಪಗಡಿಯನ್ನ ಧರಿಸಿರೋ ನಾನು ಇಂಥ ದೇಶ ವಿರೋಧಿ ಹಾಗೂ ಸಿಖ್ ವಿರೋಧಿ ಜೊತೆಗೆ ಶೇಕ್ ಹ್ಯಾಂಡ್ ಮಾಡೋದು ಸರಿ ಅನ್ನಿಸ್ಲಿಲ್ಲ, ಅದಕ್ಕೆ ಮಾಡ್ಲಿಲ್ಲ ಅಂತ ಹೇಳಿದ್ದಾರೆ. ಇದು ರಾಹುಲ್ಗೆ ಇನ್ನಷ್ಟು ಮುಖಭಂಗವನ್ನ ತರಿಸ್ತಾ ಇದೆ. ಇನ್ನು ಪುಸ್ತಕದ ವಿಚಾರಕ್ಕೆ ಬಂದ್ರೆ, ಮೊನ್ನೆ ಒಂದಷ್ಟು ಪೇಪರ್ಗಳನ್ನ ಹಿಡಿದು ಬಂದಿದ್ದ ರಾಹುಲ್ ನರವಾಣೆ ಪುಸ್ತಕದಲ್ಲಿ ಅವರು ಬರೆದ ದಾಖಲೆಗಳು ಅಂತ ತೋರಿಸಿದ್ರು. ಆದ್ರೆ ಇವತ್ತು ಒಂದು ಪುಸ್ತಕವನ್ನೇ ಹಿಡಿದುಕೊಂಡು ಬಂದಿದ್ರು. ಇದು ಎಲ್ಲರಲ್ಲೂ ಗೊಂದಲ ಮೂಡಿಸ್ತಾ ಇತ್ತು. ಯಾಕಂದ್ರೆ ನರವಾಣೆ ಬರೆದಿರೋ ಪುಸ್ತಕ ಇನ್ನೂ ಬಿಡುಗಡೆ ಆಗಿಲ್ಲ ಅನ್ನೋದು ದೇಶಕ್ಕೆ ಗೊತ್ತಿರೋ ಸತ್ಯ. ಆದ್ರೆ ರಾಹುಲ್ ಕೈಯಲ್ಲಿ ಮಾತ್ರ ಗ್ರಂಥದ ರೀತಿಯ ಒಂದು ಪುಸ್ತಕ ಇತ್ತು. ಅದನ್ನ ಓಪನ್ ಮಾಡಿ ನರವಾಣೆ ಈ ರೀತಿ ಬರೆದಿದ್ದಾರೆ ಅನ್ನೋದನ್ನ ರಾಹುಲ್ ಓದ್ತಾರೆ. ಚೀನಾ ಜೊತೆ ಸಂಘರ್ಷ ನಡೆದಾಗ ಭಾರತ ಸರ್ಕಾರ ಮಂಡಿಯೂರಿದೆ, ನಮ್ಮ ನೆಲವನ್ನ ಚೀನಾ ವಶಪಡಿಸಿಕೊಂಡಿದೆ ಅನ್ನೋದು ಈ ಪುಸ್ತಕದಲ್ಲಿ ಇದೆ ಅನ್ನೋ ರೀತಿ ಅವರು ಹೇಳ್ತಾರೆ. ಆದ್ರೆ ಈ ಬಗ್ಗೆ ಖುದ್ದು ನರವಾಣೆಯೇ ಎಲ್ಲೂ ಇನ್ನೂ ಹೇಳಿಕೆ ಕೊಟ್ಟಿಲ್ಲ. ಬದಲಾಗಿ ನಮ್ಮ ದೇಶದ ಒಂದಿಂಚು ಜಾಗವನ್ನು ನಾವು ಬಿಟ್ಟು ಕೊಟ್ಟಿಲ್ಲ ಅನ್ನೋದನ್ನ ಸಾಕಷ್ಟು ಸಲ ಹೇಳಿದ್ದಾರೆ. ಆದ್ರಿಂದ ಈ ವಿಚಾರ ಇಲ್ಲಿಗೆ ಮುಗಿಯದೆ ಮುಂದೆ ತೀವ್ರ ಸ್ವರೂಪ ಪಡೆಯುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದು ಕಡೆ ರಾಹುಲ್ ಬಿಡುಗಡೆ ಆಗದ ಪುಸ್ತಕವನ್ನ ಇಟ್ಕೊಂಡು ಹಂಗಾಮ ಮಾಡ್ತಾ ಇದ್ರೆ, ಇತ್ತ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಆಲ್ರೆಡಿ ಬಿಡುಗಡೆಯಾಗಿರುವ ಗಾಂಧಿ ಕುಟುಂಬ ದೇಶಕ್ಕೆ ಮಾಡಿರೋ ದ್ರೋಹಗಳ ಬಗ್ಗೆ ಉಲ್ಲೇಖ ಇರೋ ಪುಸ್ತಕಗಳನ್ನ ಸಂಸತ್ನಲ್ಲಿ ಜನರಿಗೆ ಪರಿಚಯಿಸಿದ್ರು. ಮೊನ್ನೆ ಅಷ್ಟೇ ಒಂದಷ್ಟು ಪುಸ್ತಕಗಳ ಹೆಸರನ್ನ ಹೇಳಿ ರಾಹುಲ್ ಅನ್ನ ಸೈಲೆಂಟ್ ಮಾಡಿದ್ರು. ಇದನ್ನ ಗಮನಿಸಿದ್ದ ಮೋದಿ ದುಬೆಗೆ ಪ್ರಶಂಸೆ ನೀಡಿದ್ರು. ಇವತ್ತು ಸುಮಾರು 6 ಪುಸ್ತಕಗಳ ಮುಖಪುಟವನ್ನ ತೋರಿಸಿ ಅದರಲ್ಲಿ ಏನಿದೆ ಅನ್ನೋದನ್ನ ಹೇಳ್ತಾರೆ. ಈ ಪೈಕಿ ಮೊದಲನೆಯದ್ದು ಎಡ್ವಿನಾ ಅಂಡ್ ನೆಹರು. ಇದರಲ್ಲಿ ನೆಹರು ಪಾಕಿಸ್ತಾನಿ ಲಿಂಕ್ ಬಗ್ಗೆ ಮಾಹಿತಿ ಇದೆ ಅಂತ ಆರೋಪಿಸ್ತಾರೆ. ಇನ್ನೊಂದು ರೆಮಿನಿಸೆನ್ಸಸ್ ಆಫ್ ನೆಹರು ಏಜ್. ಈ ಪುಸ್ತಕವನ್ನ ಬರೆದಿದ್ದು ನೆಹರು ಸೆಕ್ರೆಟರಿ ಆಗಿದ್ದ MO Mathai. ಇದರಲ್ಲಿ ಶಿ ಅನ್ನೋ ಒಂದು ಅಧ್ಯಾಯದಲ್ಲಿ ಇಂದಿರಾ ಗಾಂಧಿ ಹಾಗೂ ಮಥಾಯಿ ನಡುವೆ ಇದ್ದ 12 ವರ್ಷಗಳ ಸಂಬಂಧದ ಬಗ್ಗೆ ಬರೆಯಲಾಗಿತ್ತು. ಆದ್ರೆ ಅದನ್ನ ಪುಸ್ತಕದಿಂದ ತೆಗೆದು ಹಾಕಲಾಗಿದೆ ಅನ್ನೋ ಮಾಹಿತಿಗಳು ಓಡಾಡ್ತಾ ಇದೆ. ಇನ್ನೊಂದು ಪುಸ್ತಕ ಜೇವಿಯರ್ ಮೋರೋ ಬರೆದಿರೋ the red sari. ಇದರಲ್ಲಿ ಸೋನಿಯಾ ಗಾಂಧಿ ಯಾರು, ಆಕೆ ಹಿನ್ನೆಲೆ ಏನು, ಕಾಂಗ್ರೆಸ್ ಹಾಗೂ ಸೋನಿಯಾ ಚರಿತ್ರೆ, ಭ್ರಷ್ಟಾಚಾರ ಎಲ್ಲವನ್ನೂ ಬರೆಯಲಾಗಿತ್ತು. ಆದ್ರೆ ಈ ಪುಸ್ತಕದ ಬಿಡುಗಡೆ ತಡೆಯೋದಕ್ಕೆ ದೊಡ್ಡ ಮಟ್ಟದ ಪ್ರಯತ್ನ ನಡೆದಿತ್ತು. ಉಗ್ರ ಸಂಘಟನೆಗಳ ಮೂಲಕ ಬೆದರಿಕೆ ಹಾಕೋ ಕೆಲಸ ಆಗಿತ್ತು ಅನ್ನೋ ಆರೋಪಗಳು ಕೂಡ ಮುನ್ನೆಲೆಗೆ ಬಂದಿವೆ. ಹಾಗೆ ಬೋಫೋರ್ಸ್ ಗೇಟ್, ಇದರಲ್ಲಿ ಗಾಂಧಿ ಫ್ಯಾಮಿಲಿಯ ಎಲ್ಲಾ ಸ್ಕ್ಯಾಂಡಲ್ಗಳನ್ನ ಉಲ್ಲೇಖಿಸಿದ್ದಾರೆ ಮತ್ತು the accidental PM ಈ ಪುಸ್ತಕ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಗಾಂಧಿ ಫ್ಯಾಮಿಲಿ ಕೈಗೊಂಬೆ ಆಗಿದ್ರು ಅನ್ನೋದನ್ನ ತೋರಿಸುತ್ತೆ. ಇದೆಲ್ಲದರ ಬಗ್ಗೆ ನಿಶಿಕಾಂತ್ ದುಬೆ ಹೇಳ್ತಾರೆ. ಇದನ್ನ ಹೊರತುಪಡಿಸಿ Indian Summer, the secret history of end of empire ಹಾಗೆ the unseen Indira Gandhi ಈ ಪುಸ್ತಕ ಬರೆದಿದ್ದು ಅವರ ಪರ್ಸನಲ್ ಡಾಕ್ಟರ್ KP Mathur. ಇದೆಲ್ಲವೂ ಕೂಡ ಈಗ ಮುನ್ನೆಲೆಗೆ ಬಂದು ಚರ್ಚೆಗೆ ಒಳಗಾಗ್ತಾ ಇದೆ. ಇನ್ನು ದುಬೆ ಈ ಪುಸ್ತಕಗಳ ಬಗ್ಗೆ ಮಾತು ಆರಂಭಿಸ್ತಾ ಇದ್ದಂತೆಯೇ ವಿಪಕ್ಷ ನಾಯಕರೆಲ್ಲ ದೊಡ್ಡ ಮಟ್ಟದಲ್ಲಿ ಗದ್ದಲ ಆರಂಭಿಸೋದಕ್ಕೆ ಶುರು ಮಾಡ್ತಾರೆ. ಗಾಂಧಿ ಫ್ಯಾಮಿಲಿಗೆ ದುಬೆ ಅವಮಾನ ಮಾಡಿದ್ದಾರೆ ಅನ್ನೋ ಆರೋಪ ಮಾಡ್ತಾರೆ. ಗದ್ದಲದಿಂದ ಸದನವನ್ನ ಮುಂದೂಡೋ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ.
ದುಬೆ ಕ್ಷಮೆ ಯಾಚಿಸಲೇಬೇಕು ಅನ್ನೋ ಕೂಗು ಕೂಡ ವಿಪಕ್ಷಗಳ ಕಡೆಯಿಂದ ಬರ್ತಾ ಇದೆ. ಇನ್ನು ಸಂಸತ್ ಭವನದ ಹೊರಗೆ ಇದೇ ವಿಚಾರ ಕುರಿತಂತೆ ಪ್ರಿಯಾಂಕಾ ರಾಬರ್ಟ್ ವಾದ್ರಾ ದುಬೆ ವಿರುದ್ಧ ಮಾತಾಡ್ತಾರೆ. ಅವರು ಮಾತ್ರ 6 ಪುಸ್ತಕಗಳನ್ನ ತೋರಿಸಿ ಮಾತಾಡಬಹುದು, ಆದ್ರೆ ವಿಪಕ್ಷ ನಾಯಕ ಒಂದು ಪುಸ್ತಕ ತೋರಿಸಿ ಮಾತಾಡೋದಕ್ಕೆ ಯಾಕೆ ಬಿಡ್ತಾ ಇಲ್ಲ, ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯನ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅನ್ಸಿದ್ದು, ಇಲ್ಲಿಯ ತನಕ ಆ ಪುಸ್ತಕ ಬಿಡುಗಡೆ ಆಗಿಲ್ಲ ಅನ್ನೋದನ್ನ ಆಡಳಿತ ನಾಯಕರು ಹೇಳ್ತಾ ಇದ್ರು. ಆದ್ರೆ ಪ್ರಿಯಾಂಕಾ ವಾದ್ರಾ ನರವಾಣೆ ಪುಸ್ತಕ ಬಿಡುಗಡೆ ಆಗಿದೆ, ಅಮೆಜಾನ್ ನಲ್ಲಿ ನಾವು ಖರೀದಿಸಿದ್ವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದು ಎಲ್ಲರ ಕುತೂಹಲವನ್ನ ಕೆರಳಿಸ್ತಾ ಇದೆ. ಇನ್ನು ಇದೇ ವೇಳೆ ಬಿಜೆಪಿ ನಾಯಕರು ಗಾಂಧಿ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾರೆ. ಗಾಂಧಿ ಫ್ಯಾಮಿಲಿ ದೇಶಕ್ಕಾಗಿ ಸಾಕಷ್ಟು ತ್ಯಾಗ ಮಾಡಿದೆ ಅಂತ ತಮ್ಮ ಬೆನ್ನನ್ನ ತಾವೇ ತಟ್ಟಿಕೊಳ್ಳೋ ಕೆಲಸ ಮಾಡ್ತಾರೆ. ಆದ್ರೆ ಈ ಬುಕ್ ಫೈಟ್ ಸದ್ಯಕ್ಕಂತೂ ನಿಲ್ಲದೆ ಇನ್ನೂ ಸಾಕಷ್ಟು ದಿನಗಳ ಕಾಲ ಮುಂದುವರಿಯೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಮತ್ತೊಂದೆಡೆ ಇಂಡಿಯಾ ಯುಎಸ್ ಟ್ರೇಡ್ ನಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಮತ್ತೆ ರೈತರ ಹೆಸರಿನ ನಕಲಿ ಹೋರಾಟ ಶುರು ಮಾಡೋದಕ್ಕೂ ಪ್ಲಾನ್ ನಡೀತಾ ಇದೆ. ಈ ಸಂಬಂಧ ಪಿಯೂಷ್ ಗೋಯಲ್ ಕ್ಲಾರಿಟಿ ಕೊಟ್ಟಿದ್ದು, ಈ ಟ್ರೇಡ್ ನಿಂದ ರೈತರಿಗಾಗಲಿ ಅಥವಾ ಹಾಲು ಉತ್ಪಾದಕರಿಗೆ ಯಾವ ಸಮಸ್ಯೆ ಇಲ್ಲ ಅನ್ನೋದನ್ನ ವಿವರಿಸಿದ್ದಾರೆ. ಆದ್ರೆ ಗಲಾಟೆ ಮಾಡಬೇಕು ಅಂತ ಮೊದಲೇ ಡಿಸೈಡ್ ಆದವರಿಗೆ ಯಾರು ಏನು ಹೇಳಿ ಪ್ರಯೋಜನ ಇಲ್ಲ ಅನ್ನೋ ಹಾಗೆ ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.
हुआ और किस तरह से भारत के पहले प्रधानमंत्री अय्याशी कर रहे थे, इस किताब में मैं उसका जिक्र करना चाहता हूं, मैं उसको कोट करना चाहता हूं। दूसरी किताब है सर, जो मथाई साहब, जो नेहरू साहब के पीए हुआ करते थे, वो कह रहे हैं कि इंदिरा गांधी के साथ उनके व्यक्तिगत संबंध थे और उन्होंने भ्रष्टाचार के आरोप में जो है उनको हटाया। ये मुझे बोलने दिया जाए सर, और मैं उन किताबों का जिक्र कर रहा हूं, मैं सारी किताबें लेकर आया हूं जिन्होंने अय्यासी, मक्कारी और भ्रष्टाचार से पीड़ित इस कांग्रेस का हाल ये सारे देश को।